ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಬೆಂಗಳೂರಿಗೆ ಬಂದು ಮೂರನೇ ದಿನ ಸ್ಟಾರ್ಟ್ ಆಯಿತು. ಇವತ್ತು ಲಾಲ್ಬಾಗ್ ಗಾರ್ಡನ್ನ ತೋರಿಸ್ತಾ ಇದ್ದೀವಿ ನಿಮ್ಗೆ, ನಾವು ನೋಡ್ತಾ ಇದ್ದೀವಿ. ಈ ಸದ್ದ ಲಾಲ್ಬಾಗ್ ಗಾರ್ಡನ್ ಎಂಟ್ರೆನ್ಸ್ ಗೇಟ್ ನೋಡ್ಬೋದು ನೀವು ಇಲ್ಲಿ. ಈ ಸದ್ದ ಎಂಟ್ರ್ ಆಗ್ತಾ ಇದ್ದೀವಿ ನಾವು, ಬನ್ನಿ ನೋಡೋಣ.
ಅದು ಲೀಟರ್ ಬಾಟ್ಲಿ ಎಲ್ಲಿದ?
ಅಲ್ಲೇ ಅದದು ಎಂಟ್ರೆನ್ಸ್ ಗೇಟ್ ನೋಡಿ ಫ್ರೆಂಡ್ಸ್.
ತೆಗಿ.
ಬಾ, ಹೂವು ಹೂವು
ಹಾಂ,
ಏನೇನು ಅದಾವ ಗೊತ್ತರಿ ಆತ. ಎಲ್ಲರೂ ತೋರ್ಸಕ್ಕೆ ಟ್ರೈ ಮಾಡಮ್ ಏಟದ ಏನೇನು ಅದಾವೆಲ್ಲ.
ಹೌದ್ರಿ, ಹೌದು.
ಹಾಂ, ಅಲ್ಲಿ ಗಾಜಿನ ಮನೆ ಅದಲ್ರಿ, ಇಲ್ಲಿ ಪೈಲ್ ಗಾಜಿನ ಮನೆಗೆ ಹೋಗಮ್ರಿ. ಇಲ್ಲಿ ಗೇಟ್ ಹಾಕ್ಯಾರಲ್ಲ ಗಾಜಿನ ಮನೆ ಇಲ್ಲೇ ಅದ ಗ್ರನ್ ಇಲ್ಲಿ ಕಾಣ್ಸಕತ್ತೇನ್ರಿ ಈ ಕಡೆ?
ಎಲ್ಲ
ಆ ಕಡೆ ಹೋಗಮ್ ನಡಿ. ನೋಡು ಏನು ಕಟಿಂಗ್ ಭಾರಿ ಮಾಡ್ರ, ಏನು ಗಿಡನೇ ಹೆಂಗೆ ಅವು.
ಗಿಡ ಪೂರ ಬರ್ಲಿ ಹಾಕ್ತಾರೆ ಅವ್ರ ಅಂತ.
ಏನಾರೇ ಸಮ್ಮೇಳನಗಳು ಆತಾವಲ್ಲ ಆಳದಾಗ ಏನರೇ ಮಾರಕ್ಕೆ ಇಟ್ರೆ ಇಲ್ಲಿ ನೋಡು ನೋಡ್ಬೋದು ಫ್ರೆಂಡ್ಸ. ಗಿಡ ಡಿಸೈನ್ ಮಾಡ್ರ ನೋಡು, ಗಿಡದ ಬಡ್ಡಿನೇ ಯಾವ ಥರ ಏನದ ಗೂಗಿ ಚಿತ್ರ ತೆಗ್ದಾರ, ಮಂಗ್ಯನ ಚಿತ್ರ ಮಾಡ್ರ.
ಹಾಂ, ಸ್ವಲ್ಪ ಚೆನ್ನಾಗಿ ಹೋಗಿ ತೋರಿಸು.
ಹಾಂ ಹಾಂ
ಹಿಂಗೆ ಚಿತ್ರ ಅದ, ಚೆನ್ನಾಗಿ ಹೋಗಿ ತೋರಿಸು. ಕುದುರೆ ಚಿತ್ರ ಅದ,
ಕುದುರೆ ಶಿವ, ಈ ಕಡೆ ಶಿವದ ಮಾಡ್ರ ನೋಡ್ಬೋದು. ಮತ್ತು ಅಲ್ಲೇ ಒಂದು ಅದಲ್ಲ, ಇದು ಯಾವ್ದು ಮೂರ್ತಿ ಇದು? ಕಮಲ ಜಾತ ಬುದ್ಧ, ಬುದ್ಧನ ಮೂರ್ತಿ, ಬುದ್ಧನ ಮೂರ್ತಿ ನೋಡ್ರಿ ಫ್ರೆಂಡ್ಸ್.
ಕಮಲ ಜಾತ ಬುದ್ಧನ ಮೂರ್ತಿ ಮರದಲ್ಲಿ.
ಹಾಂ, ಮರದಲ್ಲಿನೇ
ಹಾಂ ಹಾಂ ಹಾಂ.
ಭಾರಿ ಅದಲ್ಲ ಈಗ ಗಾರ್ಡನ್ ಅದೆಲ್ಲ. ನಾವು ಟಿಕೆಟ್ ತೊಗೊಂಡು ನೋಡಿದಕ್ಕೆ ಮನ್ಸಿಗೆ ಸಮಾಧಾನ.
ಸ್ವಲ್ಪ ಹೋಗ್ ಬಾ, ಪುರ ಹೋಗ್ಬೇಕು ನಾ. ಅಷ್ಟೇ ತೋರಿಸು.
ಲಾಲ್ಬಾಗ್ ಬೆಟ್ಟ ಇದು ಪೂರ್ತಿ ಕಲ್ಲಿನಿಂದ ಕೂಡಿದೆ ನೋಡ್ರಿ.
ಲಾಲಬಾಗ ಲಾಲಬಾಗ ಬೆಟ್ಟ
ಬೆಟ್ಟ ಬೆಟ್ಟ ಪೂರ್ತಿ ಕಲ್ಲಿನಿಂದ ಕೂಡಿದ ಬೆಟ್ಟ. ಸರ ಏನ್ರಿ ಇದು ಬೆಟ್ಟಕ್ಕೆ ಬಂದಿರ ಒಮ್ಮೆರೆ?
ಬಂದಿನ್ರಿ ಫಸ್ಟ್ ಟೈಮ್ ರೀ.
ಮ್ಯಾಗ ಹೋಗಮೇನ್ರಿ? ಮ್ಯಾಗ ಹೋಗಮ್ರಿ ಈ ಕಡೆ ಏರಿ
ಏ ಮ್ಯಾಗ ಬ್ಯಾಡ್ರಿ, ಇವೆಲ್ಲ ಗಾರ್ಡನ್ಸ್ ನೋಡಿ ತೋರ್ಸಣ.
ಇಲ್ಲಿ ಒಳಗೆ ಹೋಗಂಬರ್ರಿ. ಈ ಕಡೆ ಏನದ ಕಿಲಿ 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 ಏನದ ನಡ್ರಿ ನೋಡಮ್.
ಇಲ್ಲಿ ನೋಡೋಣ್ರಿ, ಬೋನಸ್ ಪಾರ್ಕ್ ಅದಕ್ಕೆ.
ಬೋನಸ್ ಪಾರ್ಕ ಅಂದ್ರೆ ಏನಿದ್ದಿರ್ತ?
ಹಾಂ, ಅಲ್ಲಿ ಕಿಡಿ ಸಟ್ನಿ ಇದೆ ಅಲ್ಲಿ ಅಲ್ಲಿ ಬೋನಸ್ ಪಾರ್ಕ್
ಹಾಂ, ಇಲ್ಲಿ ನೋಡ್ರಿ ಬೋನಸ್ ಪಾರ್ಕ್. ಬೋನಸ್ ಪಾರ್ಕ್ ಒಳಗೆ ಬುದ್ಧನ ಮೂರ್ತಿ, ಎಂಟ್ರಿ ಒಳಗೆ ಬುದ್ಧನ ಮೂರ್ತಿ ಸಿಗ್ತರಿ. ಈ ಕಡೆ ಏನದ ಮುಂದೆ
ಇದು ಕಟ್ರಿ
ಏನೇನದಾವ ನಮಗೂ ಗೊತ್ತಾಗಿಲ್ಲ. ಬಿದಿರಿಂದು ರಿಂಗ್ ಏನು ಬಿದಿರಿಂದ ಕಬ್ಬಿಣದ ಅದ ನೋಡ್ರಿ. ಯಾವ ಗಿಡಗಳು ಇವು? ಇವೆಲ್ಲ ಗಿಡಗಳು ಪಿಲಾರದ ಮರ, ಕ್ರೈಮ್ ಕಾಮಿನಿ ಕಾಡು, ಕರಿಬೇವಿನ ಗಿಡ.
ಎಲ್ಲ ಗಿಡ ಸಮೇತ ತಂದು ಹಚ್ಚಾರ. ಕಾಮಿನಿ ಕಾಡು ಕರಿಬೇವು
ಅದು ನೋಡು, ಬಳ್ಳಿ ಹೆಂಗೆ ಅಲ್ಲಿ ತನಕ ಮ್ಯಾಕ್ ಹೋಗ್ಯದ.
ಹಾಂ,
ಇಲ್ಲಿ ಏನದ ಇದು?
ಒಳಗಡೆ
ಇಲ್ಲಿ ಏನು ನಮಗರಿ ಕಾಣಿಸಲ್ಲ ಇದು. ವೀಕ್ಷಕರಿಗರೆ ನೋಡ್ಸ ತೋರ್ಸಮ್ ಹಿಂಗೆ ವಿಡಿಯೋ ಮಾಡಿ.
ಮಾಡಿ ಕುಂದ್ಸರು.
ಇಲ್ಲಿ ಹೊಸ್ದಾಗಿ ಏನಾದರೂ ಇನ್ನೂ ಮಾಡೋ ಪ್ಲ್ಯಾನ್ ಅದ, ಏನು ಮಾಡ್ತಾರೆ ಗೊತ್ತಿಲ್ಲ ನಮಗೂ.
ವರ್ಕ್ ನಡ್ದ
ವರ್ಕ್ ನಡ್ದ, ಆ ಕಡೆನೂ ವರ್ಕ್ ನಡ್ದ. ಏನಾದರೂ ಬ ಫಾಲ್ಸ್ ಆಗ್ಬೋದು ಬಹುಶಃ, ವಾಟರ್ ಫಾಲ್ಸ, ಕಾರಂಜಿ ಥರ. ರೊಕ್ಕಪ್ ಸರ್ ಜಿಗಿದಿರಲ್ರಿ, ಬರ್ರಿ ಮುಂದೆ ಹೋಗಮ್ ನೋಡ್ರಿ ಆ ಕಡೆ.
ಬರ್ರಿ. ಮರ ಫಿಲ್ಹಾಲ್ ಇವು ಮರಗಳು ನಮ್ಗೆ ಇವು ಮರಗಳದ ನಮ್ಗೆ ಹೆಸರು ಟೋಪಿ ಹಚ್ತಾರಲ್ಲ.
ಫಿಲ್ಹಾಲ್ ನೀವು ಎಲ್ಲಾರ ಗಾರ್ಡನ್ದಾಗ ಗಿಡ ನೋಡಿರ್ತಿರಲ್ಲ, ಡಿಸೈನ್ ಡಿಸೈನ್, ಅದು ಗಿಡಕ್ಕೆ ಹೆಸರು ಗೊತ್ತಿರ್ಲಿಕ್ಕಿಲ್ಲ, ಸಾರ್ವೆ ಮರ ಅಂತಾರೆ ನೋಡ್ರಿ ಇದಕ್ಕೆ.
ಸಾರ್ವೆ ಮರ
ಅದು ಹುಲ್ಲಿನ ಥರ ನೋಡಿರ್ತಿರಲ್ಲ ನೋಡ್ರಿ.
ನೋಡೀರಿ ನೋಡೀರಿ, ಭಾಳ ಥರ ಅದಾರ ಹೂವು ರೀ.
ಕಿತ್ತಂದ್ರೆ ಬೈತಿರಾಯ್ತು. ತೊಗೊಂಡು ಹೋಗಮೇನ್ರಿ ಒಂದೆರಡು.
ಭಾರಿ ನೈಸ್ ಹೂವು ರೀ. ಬ್ಯಾಡ್ರಿ, ಇಂಥವು ಹಚ್ಚಮ್ ತಗೋರಿ ನಾವು ಅಲ್ಲಿ ಹಚ್ಚಮ್ರಿ.
ಹಾಂ ಬರ್ರಿ, ಈ ಕಡೆ ಮುಂದೆ ಬರ್ರಿ, ನಾ ತೋರಿಸ್ತೀನಿ ಬರ್ರಿ.
ಹಾಂ ನಡ್ರಿ ಸರ್, ನಡ್ರಿ.
ಬರ್ರಿ ಗಾಜಿನ ಮನೆಗೆ ಹೋಗಮ್ರಿ ಈಗ.
ಹಾಂ ರೀ, ಆಯ್ತು ರೀ, ಹೋಗಮ್ರಿ.
ಗಾಜಿನ ಮನೆಗೆ ರೀ. ಹಾಂ ರೀ, ನಾವು ಫಸ್ಟ್ ಟೈಮ್ ಬಂದಿದ್ದೇವೆ ರೀ, ನೀವು ಫಸ್ಟ್ ಟೈಮ್ ಬಂದಿರಿ ಅನ್ಕೋತೀನಿ.
ಹಾಂ ರೀ, ನಾವು ಫಸ್ಟ್ ಟೈಮೇ ಬಂದೀವಿ ರೀ.
ಇಲ್ಲಿ ಮಾತಾಡಿದ್ ಕೇಳಿಸಿಕ್ಕಿಲ್ಲ ಅಲ್ಲಿ, ನಿನಗೆ ಕೇಳಿಸ್ತು, ಅದ್ರಾಗ ರೆಕಾರ್ಡ್ ಆಗ್ಲಿಲ್ಲ ಗೊತ್ತಿಲ್ಲ. ಬರ್ರಿ ಬರ್ರಿ. ಕಲ್ಲಂಗಡಿ ಏನದಾವ್ರಿ, ಕರ್ಬೂಜ,
ಪೈನಾಪಲ್
ಪೈನಾಪಲ್, ಮಾವಿನಕಾಯಿ ಇವೆಲ್ಲ ತಿನ್ಲತ್ತಾರ ನೋಡ್ರಿ ನಮ್ಮ ಸರ್. ತಿರ್ಗಾಡಿ ಒಂದ್ ಜರ ಸುಸ್ತಾಯ್ತು ಗಾರ್ಡನ್ ನೋಡಿ.
ಕಾಸ್ಟ್ಲಿ ಅದ ರೀ ಸರ್ ಭಾಳ.
ಒಂಜರ ಎನರ್ಜಿ ಬೇಕಲ್ರಿ ಒಂದು ಸ್ವಲ್ಪ.
ಅಫ್ಜಲ್ಪುರ ಹತ್ತು ರೂಪಾಯಿ ಪ್ಲೇಟ್ ಕೊಡ್ತಾರೆ ರೀ, ಐವತ್ತು ರೂಪಾಯಿ ಪ್ಲೇಟ್ ಕೊಟ್ರೆ.
ಕಷ್ಟ. ಹಾಂ, ಐವತ್ತು ರೂಪಾಯಿ ಪ್ಲೇಟ್ ರೀ. ತಿನ್ರಿ ತಿನ್ರಿ. ಈಗ ಬೆಂಗ್ಳೂರಿಗೆ ಬಂದೀವಲ್ರಿ, ಮತ್ತು ಹತ್ತು ರೂಪಾಯಿದಾಗ ಯಾರು ಕೊಡ್ತಾರೆ ರೀ? ಐವತ್ತು ರೂಪಾಯಿನೇ ಬಿಡ್ಬೇಕಾಗ್ತದೆ ರೀ. ಹೌದಿಲ್ಲ ರೀ?
ಹಾಂ ರೀ,
ತಿರ್ಗಾಡಿ ಭಾಳ ಸುಸ್ತಾಗಿರಿ, ಒಂದು ಸ್ವಲ್ಪ ಬೇಕಲ್ರಿ ಎನರ್ಜಿ.
ಎನರ್ಜಿ ಮತ್ತೆ ತಿರ್ಗಾಡಮ್ರಿ.
ಹಾಂ, ಹಾಕಿ ಮುಗಿಸ್ಬಿಡ್ರಿ, ಪಟ್ನೆ ಹೋಗಮ್ರಿ. ಹಾಂ ರೀ.
ಹಾಂ ರೀ, ಅಲ್ಲಿ ಹೇಳಕತ್ತೀರಲ್ಲ ರೀ, ಭಾಳ ವಿಶೇಷ ಅದ, ನೋಡ್ಕೊಂಡು ಹೋಗ್ರಿ, ಬಿಡಬೇಡ್ರಿ ಅಲ್ಗತ್ತಾರ.
ಹಾಂ, ಮತ್ತು ಇಲ್ಲಿ ಬಂದಿದೆ ಇದೇ ಮೇನ್ ನೋಡಕ್ಕೆ ರೀ. ನೋಡಿ ನೋಡಿ ಫ್ರೆಂಡ್ಸ್, ನಾವು ಗಾಜಿನ ಮನೆ ನೋಡಕ್ಕೆ ಬಂದಿದ್ದೆವು, ನೀವು ನೋಡಿರಿ.
ಗಾಜಿನ ಮನೆ ನೋಡೋಣ.
ಫಸ್ಟ್ ಟೈಮ್ ಬಂದಿದ್ದೇವೆ ನಾವು. ಲಾಲ್ಬಾಗ್ ಒಳಗೆ ಇರ್ತದೆ ಗಾಜಿನ ಮನೆ. ಬೆಂಗ್ಳೂರಿಗೆ ಬಂದಿರಲ್ಲ, ನೋಡ್ರಿ ಒಂದು ಟೈಮ್ ಬಂದು. ಈಗ ನೋಡಿ ಸರ್, ಈ ಕಡೆ ನೋಡ್ರಿ, ಫುಲ್ ಗ್ಲಾಜಿ ಅದನು
ಹಾಂ ಬೇಕಾಗಿನ ಮನೆ
ಎಲ್ಲ. ಹ್ಞೂ, ಈ ಕಡೆ ಗಾರ್ಡನ್ ಅದ ನೋಡ್ರಿ, ಸುತ್ತ ರೌಂಡಾಗಿ ಗಾಜಿನ ಮನೆ.
ಇಲ್ಲ ನೋಡ್ರಿ.
ಗಾಜಿನ ಮನೆ ಒಳಗೆ ಸ್ಟ್ಯಾಚು. ಆ ಕಡೆ ಮುಂದೆ ಹೋಗಿ ತೋರ್ಸಂಬರ್ರಿ, ಇಲ್ಲಿ ಕಾಣಿಸಲ್ಲ ಕರೆಕ್ಟಾಗಿ.
ರಮೇಶ
ಹಾಂ ಹಾಂ
ನಡಿ ನಡಿ, ಸುಖ ಸ್ಮುಖ ಸ್ಲೋ ಐತೆ. ಬರ್ರಿ ಫ್ರೆಂಡ್ಸ್, ಬರ್ರಿ ಬರ್ರಿ.
ಬಾ ಈ ಕಡೆ ಬಾ. ಹಾಂ, ಇದು ಗಾಜಿನ ಮನೆ. ಆಯ್ತು ನಡ್ರಿ ಸರ, ಹೋಗಮ್ ನೋಡ್ರಿ.
ನೋಡ್ರಿ ಹೋಗೋಣ ನೋಡ್ರಿ.
ಸುಸ್ತೈತೇನ್ರಿ?
ಎಲ್ಲರ ರಗಡನ ಮತ್ತೆ ಏ ನೋಡಂಬರ್ರಿ, ಇನ್ನೊಂದು ಎರಡು ನೋಡಂಬರ್ರಿ.
ಇವತ್ತೇನು ನೋಡೋದಾಗ್ತಾರೆ? ಭಾಳ ದೊಡ್ಡದ ರೀ ಇದು.
ಹ್ಞೂ
ಎರಡು ನೂರ ನಲ್ವತ್ತು ಎಕರೆ ಜಾಗ ತಿರ್ಗಾಡ್ಬೇಕಲ್ರಿ ನಾವು. ಈಗ ಅದಟ್ಟು ಕೆರೆ ನೋಡಮ್ರಿ, ಅಲ್ಲಿ ಗುಲಾಬಿ ಹೂವಿಂದು ಇದು ನೋಡೋ ನೋಡಮ್ರಿ.
ಬಗಸೆ ತೋರ್ಸಂಬರ್ರಿ.
ಹಾಂ, ಅವೆಲ್ಲ ನೋಡ್ಕೆ ಎಂಡ್ ಮಾಡಿಬಿಡಮ್ರಿ ನೋಡ್ರಿ.
ಹಾಂ ಹಾಂ
ಇಲ್ಲಿ ನೋಡ್ರಿ ಕೆರೆ.
ಸರ್, ಇದು ಮಾಸುಳಿ ಐತೆ ನೋಡ್ರಿ, ಮಾಸುಳಿ ಆಗಲ್ರಿ.
ಬರ್ರಿ, ಎಲ್ಲಿದೆ ರೀ? ನೋಡಿ ಫ್ರೆಂಡ್ಸ್, ಕೆರೆ ಅದ ನೋಡ್ರಿ ಇದು, ಲಾಲ್ಬಾಗ್ದೊಳಗೆ ಕೆರೆ.
ಮೊಸಳೆ ಅದ ನೋಡ್ರಿ.
ಮೊಸಳಿ ಕಾಣ್ತೀರ?
ಆ ಮೊಸಳೆ ಕಾಣಿಸ್ತಾರ ನನಗೆ.
ಎಲ್ಲಿ ಕಾಣದ್ರಿ?
ಹಾಕಲ್ಲಿ ನಡವ್ರಿ.
ಬರಾಕದ ನೋಡ್ರಿ ಕಡೆ.
ಹಾವು ಅದ ನೋಡ್ರಿ ಅಲ್ಲಿ.
ಎಲ್ಲಿದ್ರಿ?
ಅಲ್ಲಿ ಅಲ್ಲಿ.
ಹಾವ್ರೆ, ಅಲ್ಲಿ ಜಲಪಾತ ಅದಲ್ರಿ, ಫಾಲ್ಸ ನೋಡಿ ಫ್ರೆಂಡ್ಸ್, ಅಲ್ಲಿ ಜಲಪಾತ ಅದ ನೋಡ್ರಿ.
ಹಾಂ, ಅಲ್ಲಿ ಎಳ್ದಾಡ್ತ ನೋಡ್ರಿ. ಅಲ್ಲಿ ಅದ ರೀ. ಇಲ್ಲಿ ನಡ ನಡ ನಡ
ಅಂದ್ರೆ ಅದು
ನಡ ಹಾವು ಅದ ನೋಡ್ರಿ ಅಲ್ಲಿ.
ಏನು ನೀರು ಸ್ವಚ್ಛವರ.
ನೀರು ನಿಂತು ನೀರು ಇರ್ತವ್ರಿ.
ಇಲ್ಲಿ ಬಾಜುನಾಗೆ ಬಿಲ್ಡಿಂಗ್ ಅದ ನೋಡ್ರಿ. ನೋಡ್ರಿ
ನೋಡ್ರಿ ಕಡೆ ಮತ್ತೆ ಮುಂದೆ ನೋಡ ನೋಡ್ರಿ.
ನೋಡ್ರಿ ಹೋಗಮ್, ಯಾಕಡೆ ಹೋಗಮ್ ಬರ್ರಿ. ನೋಡ್ರಿ ಸರ, ಅಲ್ಲಿ ನೋಡ್ರಿ, ಅದು
ಹಂಗೆ ಕೆಳಗೆ ಹೋಗ್ಬರ್ರಿ.
ಪೈಪ್ ಅದು ಹಾಕಿ ಅಲ್ಲೇನು ಯಾವ ಹೂವು ಬೇರೆ ಅದನ್ರಿ?
ಹಾಂ, ಅವು ಸಸ್ಯ ಸಸಿಗಳವ್ರು.
ಕಲ್ ಕಲ್ ಕಾಣಿಸ್ತಾವಲ್ರಿ
ಅದೇ ಅದೇ ರೀ ಸಸಿಗಳವ್ರು.
ಹೂವು ರೀ.
ಹಾಂ,
ದೊಡ್ಡದೇ ಅದ ರೀ ಕೆರೆ.
ದೊಡ್ಡದ ರೀ.
ಹಾಂ,
ಎಂತನ ಅದಾರ ನೋಡ್ರಿ ಯಾರು
ಭಾರಿ ಅದ ನೋಡ್ರಿ ಇದೊಂದು. ಬಂದಿದ್ದಕ್ಕೆ ಸ್ವಾರ್ಥಕ ಆಯ್ತು ನೋಡ್ರಿ.
ಚಲೋ ಅದ ರೀ.
ಹಾಂ, ನೋಡ್ರಿ ಫ್ರೆಂಡ್ಸ, ಜಲಪಾತ ಸೃಷ್ಟಿ ಮಾಡ್ರಿ ಇವರು. ನ್ಯಾಚುರಲ್ ಜಲಪಾತ ಅಲ್ಲಿ ಇದು. ನೋಡ್ರಿ, ಕಾಡ್ನ್ಯಾಗ ಬಂದಂಗೆ ಆಗ್ಯದ ಇಲ್ಲಿ. ಏನ್ರಿ ಸರ, ಕಾಡ್ನ್ಯಾಗ ಬಂದಂಗೆ ಅಲ್ಲತ್ತಲ್ರಿ ಫೀಲಿಂಗ್.
ಹಾಂ ರೀ. ಕಾಡ್ನ್ಯಾಗ ಫುಲ್ ಕಾಡ್ನ್ಯಾಗ ತಿರ್ಗಾಡ್ದಂಗೆ ರೀ.
ಹ್ಞೂ, ಈಗ
ಯಾರಿಗೆ ನೋಡ್ತಕ್ಕಂಥ ಸ್ಥಳ ಅದ ರೀ.
ಕಾಡ್ನ ಕಾಡಿನಕಿಂತ ಏನು ಕಡಿಮೆ ಇಲ್ಲ ಬಿಡ್ರಿ. ಆಟೋ ಒಂದು ಇದಾಗ್ಯದ. ಬರ್ರಿ ಹೋಗೋಣ ಬರ್ರಿ ಬರ್ರಿ ಪಟ್ನ ಬರ್ರಿ ಹೋಗ.
ಹ್ಞೂ, ನಡ್ರಿ.
ನೋಡ್ರಿ ಪಕ್ಷಿಗಳ ಪಕ್ಷ ಪಕ್ಷಿಗಳ ಇದು ನೋಡ್ರಿ ಸೌಂಡ.
ಪಾರಿವಾಳ ಪಾರಿವಾಳ ಅದಾವ ನೋಡ್ರಿ, ಪಾರಿವಾಳ ತೋರಿಸ್ರಿ ಪ್ರೇಕ್ಷಕ. ಹಾಂ, ಎಷ್ಟು ಚಂದ ಹೋಗ್ತದೆ ನೋಡ್ರಿ.
ನೋಡ್ರಿ ನೋಡ್ರಿ ಸರ, ಫ್ಲವರ್ ಡೆಕೋರೇಷನ್ ನೋಡಮ್ ನೋಡ್ರಿ, ಮಸ್ತ್ ಅದ ನೋಡ್ರಿ.
ಹಾಂ, ನಡ್ರಿ.
ಎಂಟ್ರಿ ಭಾರಿ ಆತ್ ನೋಡ್ರಿ ಇದ್ರ. ಇದು ಏನ್ರಿ ಸರ?
ಭಾರಿ ಅದ.
ಹಾಂ ಹಾಂ ರೀ, ಕೋಲ್ಡ್ ಭಾರಿ ಅದ ಬರ್ರಿ.
ಏನು ಕೋಲ್ರಿ ಇದು, ಏನು ಕೋಲ್ರಿ,
ನೋಡ್ರಿ ಮಾವಿನ ಗಿಡನ ಅದ ನೋಡ್ರಿ ಇದು.
ಭಾರಿ ಅದ ಬಿಡ್ರಿ.
ಫ್ಲವರ್ ಡಿಸೈನ್ ನಿಷೇಧಿತ ಪ್ರದೇಶ. ಕೂಡ್ತೀರೇನು ಸರ? ಹೋಗಮ್ರಿ ನಾ
ಹಾಂ
ಕೂಡ್ತೀರಿ ಹೋಗಮ್ಮೆ ಬರ್ರಿ ಹೋಗಮ್. ನೋಡ್ರಿ ಫ್ರೆಂಡ್ಸ್, ಯಾರಾದರೂ ನಿಮ್ಗೆ ನಡೆಯೋದು ಪ್ರಾಬ್ಲಮ್ ಇದ್ರೆ ಇಲ್ಲಿ ವೆಹಿಕಲ್ ವ್ಯವಸ್ಥೆನೂ ಅದ. ಈ ಥರ ವೆಹಿಕಲಲ್ಲಿ ಚಾರ್ಜ್ ಮಾಡ್ತಾರೆ, ನಿಮ್ಗೆಲ್ಲರಿಗೆ ಕರ್ಕೊಂಡು ಹೋಗ್ತಾರೆ. ವಯಸ್ಸಾದವ್ರೂ ಆರಾಮಾಗಿ ಈ ವೆಹಿಕಲ್ ಈ ಗಾಡಿ ಬುಕ್ ಮಾಡಿಕೊಂಡು ಅಡ್ಡಾಡ್ಬೋದು. ಏನದ ರೀ ಸರ್ ಇದು? ಬಗೀಚ,
ಹಾಂ, ಹೂವಿನ ಬಗ್ಸಿ ಅದ ನೋಡ್ರಿ, ಗುಲಾಬಿ ಹೂವು ಅದ ನೋಡ್ರಿ, ಭಾಳ ತೆರ ತೆರ ಹೂವು ಅದ.
ಹೂವಿನ ಬಗೀಚೆ ರೀ. ನಡ್ರಿ ನಡ್ರಿ ಹೋಗಮ್ ಮುಂದೆ ನಡ್ರಿ. ಆ ಕಡೆ ಆ ಕಡೆ ಭಾಳ ಅದಾವ ನೋಡ್ರಿ. ನಾ ಬಗೀಚೆ ನಿಷೇಧಿತ ಪ್ರದೇಶ, ಒಳಗೆ ಹೋದ್ರೆ ಎಂಟ್ರಿ ಇಲ್ರಿ. ಗಿಡಗಳು ಕಾಣಿಸ್ತವ್ರ. ಲಾಲ್ಬಾಗ್ ಗಾರ್ಡನ ಭಾಳ ದೊಡ್ಡದ ರೀ. ನಾವು ಒಂದೇ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ, ಎರಡು ವಿಡಿಯೋ ಮಾಡಿದೆವು, ಪಾರ್ಟ್ ಒನ್ ಪಾರ್ಟ್ ಟೂ. ಈ ಸದ್ದ ಪಾರ್ಟ್ ಒನ್ ಇದು ಇಷ್ಟು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೇವೆ ರೀ. ನೆಕ್ಸ್ಟ್ ಪಾರ್ಟ್ ಟೂ ಬರ್ತದೆ ರೀ. ನೀವು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ವಿಡಿಯೋ ನೋಡಿದ್ಕೆ ಧನ್ಯವಾದಗಳು ತಿಳಿಸ್ತೀನಿ ರೀ ನಿಮಗೆ.